Hello guys, welcome back to my channel. Guys, ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತರಬೇಕಂತಿತ್ತು. ಸೊ ಹಾಗಾಗಿ ಇಲ್ಲಿ ಹೋಗಿದ್ದು. ಇಲ್ಲಿ ಎಲ್ಲ ರೆಡಿ ಮಾಡಿ ಕೊಡ್ತಾರೆ ಅವರು, ಬಿಸಿ ಬಿಸಿ ಇರ್ತದೆ, ಒಳ್ಳೆ ಇರ್ತದೆ. ಹಾಗೆ ನಾನು ಅಲ್ಲಿಂದನೇ ತರೋದು, ಸ್ವಲ್ಪ ಎಕ್ಸ್ಪೆನ್ಸಿವ್ ಆದ್ರೂ ಕೂಡ ಟೇಸ್ಟ್ ಇರುತ್ತೆ. ಸೊ ಹಾಗೆ ಹಾಗೆ ನಾವು ಹೋಗಿ ಎಲ್ಲ ತರ್ತಾ ಇರೋದು ಗೈಸ್. ಹಾಗೆ ಮಳೆ ಕೂಡ ಇತ್ತು, ಒಳ್ಳೆ ಮಳೆ. ಮತ್ತು ಮನೆಗೆ ಬಂದು ಸಲ್ಮಾನ್ ಅವರಿಗೆ ಸ್ವಲ್ಪ ಗ್ರೈಂಡರಲ್ಲಿ ತ್ಯಾಂಗೆ ಚರ್ಲಿಕ್ಕೆ ಕೊಟ್ಟಿದ್ದು. ಹೊಸ ಗ್ರೈಂಡರಲ್ಲಿ ಫಸ್ಟ್ ಟೈಮ್ ಇದು ತ್ಯಾಂಗೆ ಚರ್ಚಿದ್ದು. ಅಂದರೆ ನಮಗೆ ಗೊತ್ತಿಲ್ಲ, ನಮಗೆ ಮತ್ತೆ ಆಗೋದು ಇಲ್ಲ, ಅದು ಗಂಡಸರಿಗೆ ಆಗ್ತದೆ. ಅಂದರೆ ಅದಕ್ಕೆ ತುಂಬಾ ಪ್ರೆಷರ್ ಹಾಕಿ ಮಾಡಬೇಕು, ಇಲ್ಲಾಂದರೆ ನಮ್ಮ ಕೈ ಹಾರಿ ಹೋಗ್ತದೆ. ಸೊ ಹಾಗೆ ಹಾಗೆ ಈಗ ಪತ್ತಿರದ್ದು ಪೊಡಿ ಉಂಟಲ್ಲ, ಅದರಿಂದ ನಾವು ಪಿಂಡೆ ಮಾಡೋದು. ಸೊ ಅದು ಇವಾಗ ನಾನು ಹೇಗೆ ಪಿಂಡೆ ಮಾಡೋದು ತೋರಿಸ್ತೇನೆ. ಅಂದರೆ ಗೋಲ್ ಗೋಲ್ ಪಿಂಡೆ ಮಾಡೋದಲ್ಲ, ಅದು ನಾನು ಮಾಡೋದು ತೋರಿಸ್ತೇನೆ. ಆ ಥರ ಮಾಡಿದ್ರೆ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ. ಗೋಲ್ ಗೋಲ್ ಮಾಡಿದರೆ ಒಳ್ಳೆ ಆಗುತ್ತೆ, ಬಟ್ ಈ ಥರ ಮಾಡಿದರೆ ಸ್ವಲ್ಪ ನೋಡಲಿಕ್ಕೂ ಚಂದ, ತಿನ್ನಲಿಕ್ಕೂ ಕೂಡ ಟೇಸ್ಟ್ ಖುಷಿಯಾಗುತ್ತೆ ಇದು ಪಿಂಡೆ. ಮತ್ತು ಈ ಅರಿ ಪತ್ ಇದು ಪಚ್ಚರಿ ಪೊಡಿ ಮಾಡಿ ಕೂಡ ಮಾಡ್ತಾರೆ, ಅದು ಕೂಡ ಒಳ್ಳೆ ಆಗುತ್ತೆ. ಹೀಗೆ ಇದಕ್ಕೆ ಉಂಟು ಉಗುರು ಬೆಚ್ಚ ನೀರು ಹಾಕಿ ಉಪ್ಪಾಕಿ ಬಿಟ್ಟು ಚೆನ್ನಾಗಿ ಕೊಲಕಬೇಕು ಗೈಸು. ಕೊಲಕಿ ಚೆನ್ನಾಗಿ ಈ ಥರ ಒಂದು ಸೈಡಿಗೆ ಇಟ್ಟು ಬಿಡಬೇಕು ಪ್ಲೇಟ್ ಮುಚ್ಚಿ.
ಇದು ಎಂತ ಗೊತ್ತುಂಟ ಸಲ್ಲು, ಪಿಂಡೆ ಮಾಡುದು.
ಹ್ಮ್. ಈಗ ಕಪ್ಪಾಗಿದೆ ಅಂತ ಹೇಳಿದ್ರೆ ಏನ್ ಮಾಡ್ತೀಯ?
ಅದು ಇದು ಲೈಟಿಗೆ ತೋರ್ತಾ ಉಂಟ ಹಾಗೆ.
ಓ, ಏ?
ಲೈಟ್ ಇಲ್ಲ ಅಲ್ಲವ ಇಲ್ಲಿ. ಹಿಂಗೆ ಮಾಡಿ ಗೈಸ್, ಇಲ್ಲಿ ನೋಡಿ, ಹಿಂಗೆ ಹಿಂಗೆ ಮಾಡಿ ಲಾಸ್ಟಿಗೆ ಹಿಂಗೆ ಮಾಡುದು. ಒಂದೇ ಕೈಯಲ್ಲಿ ನೋಡಿ ಹಿಂಗೆ ಮಾಡುದು. ಇದೇ ಪಿಂಡೆ. ಓಕೆ, ಈ ತರ ಮಾಡುದು. ಎರಡೆರಡು ಕೈ ಯೂಸ್ ಮಾಡುದಲ್ಲ, ಹೀಗೆ ಇಷ್ಟೇ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಶೇಪ್ ಬಂದಿದೆ.
ಕಾಲು ಕಾಲು ಬಟ್ಟ ಮಾಡ್ತೀಯ ಮಾರ್ರೆ. ಹ?
ವಾ ಸಲ್ಲರು ಮೋಂದ್ರ ಕಲ್ಲಲ್ಲ ಬೂಂದರು
ಆ,
ಮೋಂದ್ರ ಬೂಂದ್ರಪ್ಪ. ಇಲ್ಲಿ ನೋಡಿ, ಇವನು ತ್ಯಾಂಗೆ ಚರಕ್ಲಿಕ್ಕೆ ಹೋಗಿ ಕೈಯೇ ಬರಕಬೇಕಾಯ್ತು. ಏ ನಿಲ್ಲುಲೆ, ಸ್ಕಿನ್ ಔಟ್.
ಒಂದು ಪಾಪಡ ಕಲ್ದಿವ.
ನೋಡಿ, ತ್ಯಾಂಗೆ ಫ್ರೈ ಮಾಡಬೇಕು. ತ್ಯಾಂಗೆ ಚೆನ್ನಾಗಿ ಫ್ರೈ, ಕಲ್ಲಿಗೆ ತ್ಯಾಂಗೆ ಹಾಕಬೇಕು ಫಸ್ಟ್.
ಮತ್ತು ಅದೇ ಬಾಣಲೆಗೆ ಸೊ ಒಂದು ಅರ್ಧ ನೀರುಳ್ಳಿ, ಮತ್ತು ಕೊತ್ತಂಬರಿ ಸೀಡ್ಸು, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಚಕ್ಕೆ, ಮತ್ತು ಇದು ಎಂತ ಏಲಕ್ಕಿ ಹಾಕಿ ಮತ್ತು ಫ್ರೈ ಮಾಡಬೇಕು. ಆಮೇಲೆ ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಅದು ಸ್ವಲ್ಪ ಸ್ವಲ್ಪ ಬಿಸಿ ಮಾಡಬೇಕು. ಪಿಂಡೆ ಹೀಗೆ ಮಾಡಿ ಇಡುದು ಗೈಸ್ ಈಗ ಬಾಯ್ಲ್ ಆಗಲಿಕ್ಕೆ. ಹಾಗೆ ಇಲ್ಲಿ ಮಸಾಲೆ ಕೂಡ ಆಗಿದೆ. ಮಸಾಲೆಗೆಲ್ಲ ಅದು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಈ ಥರ ನೈಸಾಗಿ ಸಣ್ಣ ಮಾಡಿ ಚಂದ ಮಾಡಿ ಗ್ರೈಂಡ್ ಮಾಡಬೇಕು ಗೈಸ್. ಎಷ್ಟು ಟೇಸ್ಟಿ ಆಗುತ್ತೆ ಗೊತ್ತಾ, ಈ ಥರ ಮಾಡಿ ನೋಡಿ ಒಂದ್ಸರಿ. ಆಮೇಲೆ ಗೈಸ್ ಇಲ್ಲಿ ನೋಡಿ, ಅದಕ್ಕೆ ನಾವು ಸ್ವಲ್ಪ ಅರ್ಧ ಆನಿಯನ್, ಸ್ವಲ್ಪ ಟೊಮೆಟೊ ಮತ್ತು ಒಂದು ಗ್ರೀನ್ ಚಿಲ್ಲಿ ಹಾಕಿ ಕೊತ್ತಂಬರಿ ಸೊಪ್ಪು ಮತ್ತು ಬೇಸಪ್ಪೆಲ್ಲ ಹಾಕಿ ಈ ಥರ ಬಾಯ್ಲ್ ಮಾಡಬೇಕು. ಕರಿ ಪಾಯ್ ಪಾಯ್ ಎಂತ ಇದು ಮಾಡಿ ಆದಮೇಲೆ ಮಟನ್ ನಾವು ಫಸ್ಟಿಗೆ ಕುಕ್ಕರಲ್ಲಿ ವಿಸಿಲ್ ತಗೊಳ್ಬೇಕು. ಕುಕ್ಕರಲ್ಲಿ ಮಟನ್ ಅದೇ ಆನಿಯನ್, ಟೊಮೆಟೊ ಅದೆಲ್ಲ ಹಾಕಿ ವಿಸಿಲ್ ತೆಗೆದು ಆಮೇಲೆ ಮಸಾಲೆ ಜೊತೆ ಮಿಕ್ಸ್ ಮಾಡಿ ಕರಿ ರೆಡಿ ಆಗುತ್ತೆ ಗೈಸ್. ಪಿಂಡೆ ಕೂಡ ರೆಡಿಯಾಗಿದೆ ಇಲ್ಲಿ. ಆಮೇಲೆ ನಾವು ನೈಟ್ ನೆಕ್ಸ್ಟ್ ಡೇ ನೈಟಿಗೆ ಬಿರಿಯಾನಿ ಊಟ ಮಾಡಿದ್ದು, ಅದೊಂದು ಕ್ಲಿಪ್ ಸಣ್ಣದೊಂದು ಇತ್ತು, ಅದೇ ಹಾಕಿದ್ದು ನಾನು. ಹಾಗೆ ಗೈಸ್ ನೆಕ್ಸ್ಟ್ ಡೇಗೆ ಇದು ನಾನು ಕರಿ ಮಾಡ್ತಾ ಇದ್ದೇನೆ ಚಿಕನ್ ಇದು. ಈ ಥರ ತ್ಯಾಂಗೆ ತ್ಯಾಂಗೆಣ್ಣೆಯಲ್ಲೆಲ್ಲ ಬರಕ್ಕಿ ಮತ್ತು ಈ ಕರಿಗೆ ಹಾಕಬೇಕು. ಇದು ಚಂದ ಟೇಸ್ಟ್ ಆಗುತ್ತೆ ಗೈಸ್.
ಹೆಲೋ ಗಾಯ್ಸ್ ಗೈಸ್ ಇವಾಗ ನಾನುಂಟಲ್ಲ, ನೀವು ಎಲ್ಲಿಗೆ ಹೋಗುದು ಅಂತ ಎನಿಸ್ತಿರ್ಬೋದಲ್ಲ ಗೈಸ್. ನೀವೆಂತ ಇದು ಎಂತ ಉಪ್ಕರಿ ಡಬ್ಬಿ ಹಿಡ್ಕೊಂಡು ನಸೀಮ ಎಲ್ಲಿ ಹೋಗ್ತಲ್ಲ ಅಂತ ಎನಿಸಿರ್ಬೋದಲ್ಲ ಗೈಸ್. ಇದು ಉಪ್ಕರಿ ಡಬ್ಬಿ ಅಲ್ಲ, ನಾವು ತಂದಿದ್ದು. ಅದು ನಿನ್ ನಾನು ನಂದು ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕಿದ್ದೇನೆ. ರಟ್ಟು ಪೀಸ್ ಥರ ಉಂಟು ಗೈಸ್, ಬಾಯಿಗೆ ಹಾಕಿ ಕಟ್ ಜಗಿಲಿಕ್ಕೆ ಆಗುದ ಆಗುದಿಲ್ಲ. ಪ್ಲಾಸ್ಟಿಕ್ ಎಂತ ಇದು there thermocol ಉಂಟಲ್ಲ ಸೇಮ್ ಆ ಥರ. ಅದಕ್ಕೆ ಏನು ಮಾಡಿದ್ದು, ಇವಾಗ ನಾನು ಅದೇ ಥರ ಸೇಮ್ ಕಟ್ಟಿ ತಗೊಂಡು ಹೋಗ್ತಾ ಇದ್ದೇನೆ ರಿಟರ್ನ್ ಕೊಡಲಿಕ್ಕೆ. ಹೋಗುವ ಅಲ್ಲಿ ನೋಡುವ ಕೊಡ್ತಾರಾ ಇಲ್ವಾ ನೋಡುವ. ಕೊಡಲಿಲ್ಲ ಅಂತ ಹೇಳಿದರೆ ನಾನು ಕಂಪ್ಲೀಟಾಗಿ ಅವ್ರದ್ದು ಶಾಪ್ ಇದೆಲ್ಲವೂ ಶೇರ್ ಮಾಡ್ತೇನೆ. ಯಾಕಂತ ಹೇಳಿದರೆ ಈ ಥರ ಎಲ್ಲ ಸೇಲ್ ಮಾಡಬಾರ್ದಲ್ಲ. ಅಂದರೆ ಈಗ ನಾವು ಇಲ್ಲಿ ಹತ್ತಿರ ಅಂತೇಳಿ ಈಗ ತಗೊಂಡು ಹೋಗ್ತೇವೆ, ದೂರ ದೂರದ ಪಾಪ ಕೆಲವರು ಬಂದು ಬೇಕ್ರಿ ಇದು ಉಂಟಲ್ಲ ಅಂತೆಲ್ಲ ಹೇಳಿ ತಗೊಂಡು ಹೋಗ್ತಾರೆ. ಸೊ ಆಗ ತಗೊಂಡೋಗಿ ಪಾಪ ಅವ್ರು ದೂರ ಹೋಗಿರ್ತಾರೆ. ಸೊ ಅವ್ರಿಗೆ ರಿಟರ್ನ್ ತರ್ಲಿಕ್ಕೆ ಆಗೋದಿಲ್ಲ, ಅವ್ರ ಅಮೌಂಟ್ ವೇಸ್ಟ್. ಪಾಪ ಅವ್ರು ಆಸೆ ಪಟ್ಟು ತಗೊಂಡೋಗಿರ್ತಾರೆ, ತಿನ್ಲಿಕ್ಕೂ ಆಗೋದಿಲ್ಲ. ಸೊ ಅದೆಲ್ಲ ಸುಮ್ಮನೆ ವೇಸ್ಟ್, ಆ ಥರ ಆಗಬಾರ್ದು, ಯಾರಿಗೂ ಅನ್ಯಾಯ ಆಗಬಾರ್ದು. ಓಕೆ, ಎಲ್ಲದೂ ಒಳ್ಳೆ ರೀತಿಯಲ್ಲಿ ಇರಬೇಕು. ತಿನ್ನುವ ವಸ್ತಾಗಲಿ ಎಲ್ಲವೂ ನಾವು ಯಾವುದಕ್ಕೂ ದುಡ್ಡು ಕೊಟ್ಟು ತಗೊಂಡ್ರು ವೇಸ್ಟ್ ಆಗಬಾರ್ದು. ನಾವು ನಮ್ಮ ಒಂದೊಂದು ರೂಪಾಯಿಗೂ ಕೂಡ ವ್ಯಾಲ್ಯೂ ಇದೆ, ಕಷ್ಟಪಟ್ಟು ದುಡಿತಾರೆ. ಸೊ ಹಾಗಿರುವಾಗ ಪ್ರಿಂಟ್ ಮಾಡಿ ತಗೊಳ್ಳೋದಲ್ಲ. ಸೊ ಹಾಗೆ ಹಾಗೆ ಗೈಸ್ ಇವಾಗ ಹೋಗುದು, ಅದಕ್ಕೆ ಹೊರಟಿದ್ದೇನೆ. ಶಂಜ ಕೂಡ ಹೊರಟಿದ್ದಾಳೆ ಅಲ್ಲಿ ನೋಡಿ. ಹಾಗೆ ಹೋಗುದು ಮಾಶಾಲ್ಲ. ನಾನು ಬುರ್ಕ ಹಾಕ್ಲಿಕ್ಕೆ ಒಂದು ಬಾಕಿ ಎಲ್ಲ ರೆಡಿ ಎಲ್ಲ ಇತ್ತು. ಅದು ನಾನು ಸಣ್ಣದೊಂದು ರೀಲ್ಸ್ ಮಾಡಿದ್ದೇನೆ, ಅದು ನಾನು ಸೈಡ್ ಇದರಲ್ಲಿ ಹಾಕ್ತೇನೆ, ಯೂಟ್ಯೂಬಲ್ಲಿ ಕೂಡ ಈ ವ್ಲಾಗಿಗೆ ಕನೆಕ್ಟ್ ಮಾಡಿ ಹಾಕ್ತೇನೆ. ಮತ್ತು ಸಪೋರ್ಟ್ ಮಾಡಿ ಗೈಸ್, ಆದಷ್ಟು ಶೇರ್ ಮಾಡಿ. ಹೊಸ ವ್ಯೂವರ್ಸ್ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಓಕೆ ಗಾಯ್ಸ್, ಹೋಗುವ ಹೋಗುವ ಶಂಜ ಹೋಗುವ ಅಂತೆ. ಮಾಶಾಲ್ಲ ಶಂಜ ಸ್ವಲ್ಪ ಸ್ವಲ್ಪ ಮಾತಾಡ್ಲಿಕ್ಕೆ ಕಲ್ ಕಲಿತಾ ಇದ್ದಾಳೆ, ಮಾತಾಡಲಿ. ಇನ್ನು ಅದಕ್ಕೆ ಬಂದು ನೀನು ಮನೆಯಲ್ಲಿ ಮಗು ಹತ್ರ ಕನ್ನಡ ಮಾತಾಡೋದಾ ಹಾಗೆ ಯಾವ ಲ್ಯಾಂಗ್ವೇಜ್ ಮಾತಾಡಿದರೆ ಏನು ಗೈಸ್? ನೀವು ಎಂತ ನೆಗೆಟಿವ್ ಥಿಂಕ್ ಮಾಡಬೇಡಿ, ಎಲ್ಲೋ ಪಾಸಿಟಿವ್ ತಗೊಳ್ಳಿ. ಓಕೆ, ಹೋಗುವ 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 ಹೋಗುವ, ಬಾಯ್. ಮಾಶಾಲ್ಲಾ.
ಗೈಸ್ ಇಲ್ಲಿ ನೋಡಿ ಗೈಸ್, ನಿರಿಕಾತ ಪಾರ್ಟಿ ಅಂದರೆ ಇದೇ ಗೈಸ್. ಎಂತ ಬೇಕಾದರೂ ತಗೊಳ್ಬೋದಿತ್ತು, ಬಟ್ ನಮಗೆ ಆ ಥರ ಎಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ. ನಾವು ನಾವು ಹೀಗೆ ಸಿಂಪಲ್ಲಾಗಿ ತಿನ್ನೋದು. ನನಗೆ ಪಿಜ್ಜಾ ತಗೊಂಡ್ರು, ಸಲ್ಮಾನ್ ಅವರಿಗೆ ಬರ್ಗರ್, ಮತ್ತು ಅವರಿಗೆ ಎಂತ ಫ್ರೂಟ್ ಸಲಾಡ್ ಅಂದರೆ ಐಸ್ ಕ್ರೀಮ್ ಇದು ಅದು ತಗೊಂಡ್ರು. ಶಂಜ ಇಲ್ಲಿ ಸ್ವಲ್ಪ ಜ್ಯೂಸ್ ಕುಡಿತಾ ಇಲ್ಲ ತೆಗೆದು ತೆಗೆದು. ಆಮೇಲೆ ಇಲ್ಲಿ ನೋಡಿ ಐಸ್ ಕ್ರೀಮ್ ಇದೆ, ಮೂರ್ದು ಮೂರು ಫ್ಲೇವರ್ ಇರುತ್ತೆ. ಸೊ ನಾವು ಕೂಡ ಎಲ್ಲ ಪಾಲ್ ಮಾಡ್ಕೊಂಡೆಲ್ಲ ತಿಂದ್ವಿ. ಶಂಜ ಕೂಡ ತಿಂದು ಆದಮೇಲೆ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು ಗೈಸ್.
ಹೆಲೋ ಗಾಯ್ಸ್ ಗೈಸ್ ಏನು ವಿಷಯ ಅಂತ ಹೇಳಿದರೆ, ನಾನು ಹೋಗಿದ್ದು ರಸಗುಲ್ಲ ಎಕ್ಸ್ಚೇಂಜ್ಗೆ. ಬಟ್ ಇವತ್ತು ಸಲ್ಮಾನ್ ಅವ್ರದ್ದು ಫ್ರೆಂಡ್ ಇದ್ದು
ಹುಡುಗಿದು ಬರ್ತ್ಡೇ ಇತ್ತು. ಸೊ ಹಾಗೆ ಗೈಸ್ ಸಣ್ಣದೊಂದು ಪಾರ್ಟಿ ಕೂಡ ಇತ್ತು ನೋಡಿ, ಹೊರಟಿದ್ರಿಂದ ಎರಡು ಕೂಡ ಇತ್ತು. ಹಾಗೆ ನಾನು ರಸಗುಲ್ಲ ಕೂಡ ಎಕ್ಸ್ಚೇಂಜ್ ಮಾಡಿ ಬಂದೆ. ನಾನು ರಸಗುಲ್ಲ ಎಕ್ಸ್ಚೇಂಜ್ ಮಾಡಿ ಬಂದು ನಾನು ಅವ್ರು ಕೇಳಿದ್ದು, ಅವ್ರ ಅವ್ರ ಹತ್ರ ಅವ್ರು ನನಗೆ ಕೇಳಿದರು, ನಿಮಗೆ ನಾನು ಹೇಳಿದೆ ಒಂದಾ ಮನಿ ರಿಪ್ಲೇಸ್ಮೆಂಟ್ ಮಾಡಿ, ಇಲ್ಲಾಂದರೆ ನನಗೆ ಎಕ್ಸ್ಚೇಂಜ್ ಬೇರೆ ಎಂತಾದರೂ ಕೊಡಿ ಅಂತ ಹೇಳಿದ್ದಕ್ಕೆ ಮತ್ತೆ ಅವರು ಪಾಪ ಎರಡಕ್ಕೂ ರೆಡಿ ಇದ್ದರು. ನನಗೆ ಮತ್ತೆ ನಾನು ಎನಿಸಿದೆ ಗುಲಾಬ್ ಜಾಮೂನ್ ತಗೊಳ್ಬರುವ ಅಂತೇಳಿ, ಯಾಕಂದರೆ ಲಾಸ್ಟ್ ಟೈಮ್ ಸಣ್ಣದೊಂದು ಗುಲಾಬ್ ಜಾಮೂನ್ ತೊಗೊಂಬಂದಿದ್ದೆ, ಚೆನ್ನಾಗಿತ್ತು ಟೇಸ್ಟ್. ಸೊ ಅದಕ್ಕಾಗಿ ಗುಲಾಬ್ ಜಾಮೂನ್ ತೊಗೊಂಡು ಬಂದೆ ಗೈಸ್, ಸಣ್ಣ ಸಣ್ಣದು ಎರಡು ತೊಗೊಂಡು ಬಂದೆ. ಓಕೆ, ತೋರಿಸ್ತೇನೆ ನೋಡಿ. ಇದು ಇವಾಗ ಎರಡು ತಗೊಂಡು ಬಂದಿದ್ದೇನೆ. ಮತ್ತು ಇದರದ್ದು ಟೇಸ್ಟ್ ಹೇಗಿದೆ ಗೊತ್ತಿಲ್ಲ. ನಾನು ತೊಗೊಂಡು ಬಂದಿರೋದು ಪ್ಲಾಸ್ಟಿಕ್ ಇದು. ಇದು ಇವಾಗ ಎಂಥ ಡಬ್ಬಿದು, ಅದು ಪ್ಲಾಸ್ಟಿಕ್ ಇದು ತಗೊಂಡ್ಬಂದಿದ್ದೆ, ಸೇಮ್ ಇದೇ ಕಂಪನಿದು. ಬಟ್ ಇದು ಇವಾಗ ನೋಡಬೇಕು, ಇನ್ನು ಸಲ್ಮಾನ್ ಅವ್ರು ಬಂದಮೇಲೆ ನೋಡುವ ಹೇಗಿರುತ್ತೆ ಅಂತೇಳಿ. ಓಕೆ, ಮತ್ತು ಎಂತಂತ ಹೇಳಿದರೆ ಅದು ಕೆಲವೊಂದು ಸರ್ತಿ ಒಂದೊಂದು ಐಟಮ್ಸ್ ಹಾಗೆ ಆಗುತ್ತೆ. ಅದು ನಾವು ಅದನ್ನು ದೊಡ್ಡದು ವಿಷಯ ಮಾಡಲಿಕ್ಕೆ ಇಲ್ಲ, ಕೆಲವರು ಆಗಲ್ಲ, ದೊಡ್ಡದು ಮಾಡ್ತಾರೆ, ಇಶ್ಯೂ ಮಾಡ್ತಾರೆ. ಸೊ ಹಾಗೆ ಮಾಡಲಿಕ್ಕೆ ಆಗ ಆಗುದಿಲ್ಲ. ಯಾಕಂತ ಹೇಳಿದರೆ ಎಲ್ಲ ಅದೆಲ್ಲ ಐಟಮ್ಸ್ ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕು, ಅದು ಯಾವುದರಿಂದ ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ನೋಡಬೇಕು. ಬಟ್ ಅದು ನನಗೆ ನಿಜ ಹೇಳ್ಬೇಕಂದ್ರೆ ತುಂಬಾ ರಫ್ ಅನಿಸ್ತು. ತುಂಬಾ ರಫ್ ಅನಿಸಿದ್ರಿಂದ ನಾನು ಆ ಥರ ಹೋಗಿ ರಿಟರ್ನ್ ಕೊಟ್ಟಿದ್ದು. ಇಲ್ಲಾಂದರೆ ನಾನು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದಿತ್ತು. ಬಟ್ ಅದು ತಿನ್ನೋ ಹಾಗೇನೇ ಇಲ್ಲ. ಅದು ಬಾಯಲ್ಲಿ ಇಟ್ಟು ನಮಗೆ ಅಗ್ಗಿದ್ರು ಕೂಡ ಕಚ್ಚಿದ್ರು ಕೂಡ ನಮ್ಮ ಗಂಟ್ಲಿಂದ ಕೆಳಗೆ ಹೋಗೋದೇ ಕಷ್ಟ ಇತ್ತು. ಸೊ ಹಾಗಾಗಿರುವಾಗ ನನಗೆ ವಾಪಸ್ ಕೊಡಬೇಕಾಯಿತು. ಮತ್ತು ನೆಕ್ಸ್ಟ್ ಅವರು ಬೇರೆಯವ್ರಿಗೆ ಕೊಡಬಾರ್ದಲ್ಲ, ನೆಕ್ಸ್ಟ್ ಅವ್ರು ಕೊಡುವಾಗ ತಿ ಆದರೆ ಸೊ ಅದೊಂದು ಕಾರಣಕ್ಕೆ ಮಾತ್ರ ನಾವು ಹೋಗಿ ಅಲ್ಲಿ ರಿಟರ್ನ್ ಕೊಟ್ಟು ಬಂದಿದ್ದು. ಇಲ್ಲಾಂದ್ರೆ ನನಗೂ ಕೂಡ ಹೋಗಿದ್ದು ಅಲ್ಲಿ ಮಾತಾಡಿದ್ದು ಎಲ್ಲವೂ ಕೂಡ ವೀಡಿಯೋ ಕ್ಲಿಪ್ಸ್ ತೆಗಿಬೋದಿತ್ತು. ಬಟ್ ನನಗೆ ಆ ಥರದ್ದೆಲ್ಲ ಇಂಟೆನ್ಷನ್ಸ್ ಇಲ್ಲ. ನಮಗೆ ಅವ್ರದ್ದು ಅದೊಂದು ಪ್ರಾಡಕ್ಟ್ ಸ್ವಲ್ಪ ಏನಾದರೂ ಇದಾಗಿರುತ್ತೆ ಅಂತೇಳಿ ಅವ್ರದ್ದು ಶಾಪಿದ್ದು ಮರ್ಯಾದೆ ತೆಗೆಯೋದು, ಅಲ್ಲದೆ ಅವ್ರದ್ದು ಶಾಪಲ್ಲಿ ಹೋಗಿ ದೊಡ್ಡ ಜನ ಹತ್ರ ಮಾತಾಡಿ ಅದೆಲ್ಲ ಇಸ್ ಅಷ್ಟೊಂದು ಇದಿಲ್ಲ, ಇಷ್ಟ ಇಲ್ಲ. ಮತ್ತು ಸೊ ನನಗೆ ಅಷ್ಟೊಂದು ಕೀಳು ಮಟ್ಟದ ಥಿಂಕಿಂಗ್ ಕೂಡ ಇಲ್ಲ. ಸೊ ನಾನು ಹಾಗಿರುವಾಗ ನಾನು ಅದೆಲ್ಲ ಮಾಡೋದಿಲ್ಲ. ಬಟ್ ನಾನು ಹೋಗಿ ರಿಟರ್ನ್ ಕೊಟ್ಟೆ, ನನಗೆ ಅವರು ಅದೇ ನಾವು ಒಳ್ಳೆದ್ರಲ್ಲಿ ಕೇಳಿದ್ದು ರಿಟರ್ನ್ ಕೊಟ್ಟರು ಅಷ್ಟೇ. ನಾವು ದೊಡ್ಡ ಜನರ ಹಾಗೆಲ್ಲ ಮಾಡಲಿಕ್ಕೆಲ್ಲ ಹೋಗುದಿಲ್ಲ. ಹಾಗೆ ಅಲ್ಹಮ್ದುಲಿಲ್ಲ ಮಾಶಾಲ್ಲ ಹೋಗಿ ಬಂದೆ. ಮತ್ತೆ ಸಣ್ಣದೊಂದು ಪಾರ್ಟಿ ಇತ್ತು, ಏನು ಬೇಕೋ ತಿನ್ಲಿಕ್ಕೆ ಹೇಳಿದ್ರು. ಬಟ್ ನಾವೆಲ್ಲ ಹಾಗೆ ಬಕ್ಕಸೂರಿ ಅಲ್ಲಲ್ಲ. ಸೊ ನಾನೊಂದು ಮೀಡಿಯಮ್ ಇದು ಬಾರ್ಬಿಕ್ಯೂ ಪಿಜ್ಜಾ ತಗೊಂಡೆ, ತಿಂದೆ. ಶಂಜ ಒಂದು ಜ್ಯೂಸ್ ಕುಡಿದ್ಲು, ಮತ್ತೆ ಸ್ವಲ್ಪ ಫ್ರೂಟ್ ಸಲಾಡ್ ಇದು ಐಸ್ ಕ್ರೀಮ್ ಅದು ತಿಂದ್ಲು. ನಾನು ಕೂಡ ಏ ಶಂಜ ಶಂಜ ಅಡನೋಕೆ ಏಲಿ ಬಂತ, ಏಲಿ ಏಲಿ ಅದು. ಹಾಗೆ ಸಲ್ಮಾನ್ ಅವರು ಬರ್ ಬರ್ಗರ್ ತಿಂದರು. ಸೊ ಅವರು ಸ್ವಲ್ಪ ಅವರು ಎಂತ ಫ್ರೂಟ್ ಸಲಾಡ್ ಐಸ್ ಕ್ರೀಮ್ ತಿಂದರು. ಸೊ ಹಾಗೆ ಗೈಸ್ ಹಾಗೆ ತಿಂದ್ಕೊಂಡೆಲ್ಲ ಬಂದ್ವಿ ಗೈಸ್. ಬಂದ್ಬಿಟ್ಟು ಇವಾಗ ಅದು ಇವಾಗ ಎಂತ ಇಲ್ಲ, ಇವಾಗ ರಾತ್ರಿದೆಲ್ಲ ಉಂಟು.
ಎಲ್ಲ ಚಿಕನ್ದು ಸುಕ್ಕ ಉಂಟು, ಪರೋಟ ತರಲಿಕ್ಕೆ ಹೇಳಿದ್ದೇನೆ, ಅದು ತಿಂದರೆ ಇತ್ತು. ಮತ್ತು ಇನ್ನು ಬೆಳಗ್ಗೆ ಇನ್ಶಾಲ್ಲ, ಬೆಳಗ್ಗೆ ಅಂತ ಅಂತೆಲ್ಲ ಬೆಳಗ್ಗೆ ನಾಳೆದು ಇನ್ಶಾಲ್ಲ ಅಲ್ಲ ಆಫಿಯತ್ ದೀರ್ಘಾಯುಸ್ಸು ಕೊಟ್ಟು ಕಾಪಾಡಿ ನಮಗೆ ನಾಳೆದು ಎಂತ ಅಂತ ಪ್ರಿಪ್ರೇಷನ್ ಮಾಡಲಿಕ್ಕೆ ತಾಕತ್ತು ಕೊಟ್ಟರೆ ಸಾಕು, ಅಷ್ಟೇ ಪ್ರೇ ಮಾಡೋದು. ಮತ್ತು ಶನ್ಸನನ್ನು ನೋಡಿ ಎಂತ ಹಾಯ್ ಮಾಡು. ಅಸ್ಲಾಂ ವಲೈಕುಮ್ ಚೊಲ್ ಸಲಾದ್ ಚೊಲ್ಲಿನ್ ಚೆಲ್ಲು ನಾಟಕ ಆ ಕಡೆಯಲ್ಲೇ. ಹ್ಞೂ ಲಾಯ್ ಲಾಯ್ ಲಲ್ಲ. ಗೈಸ್, ಅವಳು ಇವಾಗ ರಿಕ್ಷಾದಲ್ಲಿ ಬರುವಾಗ ಖಾಲಿ ಅಲ್ಲಾ ಬಕ್ಕರ್ ಅಲ್ಲಾ ಬಕ್ಕರ್ ಅಲ್ಲಾ ಬಕ್ಕರ್ ಅಂತ ಅದೇ ಹೇಳ್ತಾ ಬಂದಿದ್ಲು. ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಇಲ್ಲಿ ತನಕ. ಖುಷಿ ಆಗುತ್ತೆ ನನಗೆ ಅವಳು ಸಣ್ಣದ್ರಲ್ಲಿ ಮಾಷಾಲ್ಲ ನನಗೆ ಆ ಥರ ಎಲ್ಲ ಅವಳು ಹೇಳ್ತಾಳೆ ಎನ್ನುವಾಗ ಮಾಷಾಲ್ಲ. ಎಲ್ಲರೂ ಪ್ರೇ ಮಾಡಿ ನನಗೆ, ನನ್ನ ಮಗು, ನನ್ನ ಗಂಡನಿಗೆ, ಹಾಗೆ ನಮ್ಮ ಕುಟುಂಬಕ್ಕೆ ಎಲ್ಲರಿಗೂ. ಹಾಗೆ ನೀವು ಕೂಡ ಹಾಗೆಯೇ ಖುಷಿ ಖುಷಿಯಿಂದ ಸಂತೋಷ ಸಂದೋ ಸಂತೋಷದಿಂದ ಲೈಫ್ ಲಾಂಗ್ ಜೀವಿಸಿ ಅಷ್ಟೇ ಹೇಳುತ್ತಾ ಇವತ್ತಿನ ವಿಷಯ ಇಷ್ಟೇ. ಇನ್ನು ನೆಕ್ಸ್ಟ್ ಇನ್ಶಾಲ್ಲ ನೋಡುವ ಎಂಥ ವಿಷಯ ಎಲ್ಲ ಇದೆ ಅಂತೇಳಿ ಎಲ್ಲ ಇದರಲ್ಲಿ ಹಾಕ್ತೇನೆ. ಮತ್ತು ಏನಾದರೂ ರೆಸಿಪೀಸ್ ಇದ್ರೂ ಕೂಡ ಇದರಲ್ಲಿ ಹಾಕ್ತೇನೆ, ಟ್ರೈ ಮಾಡುವ. ಮತ್ತು ಗೈಸ್, ಮಂಜಲ್ ಎಲೆ ಉಂಟಲ್ಲ, ಒಂದು ನಿಮಿಷ ತೋರಿಸ್ತೇನೆ. ಮಂಜಲ್ ಎಲೆ ಉಂಟಲ್ಲ, ಸಲ್ಮಾನ್ ತಂದಿದ್ರು ಆಯ್ತಾ ನಾನು ಹೇಳಿದ್ದಕ್ಕೆ. ಇದು ಎಲೆ ನೋಡಿ ಗೈಸ್, ಇಷ್ಟು ದೊಡ್ಡ ಎಲೆ. ಸೊ ಇದರಲ್ಲಿ ಕಷ್ಟ ಆಗುತ್ತೆ. ಹಾಗೆ ನಾನು ನೋಡಬೇಕು ಇವಾಗ ಇದರಲ್ಲಿ ಟೂ ಟೂ ಮಾಡಿ ನೋಡಿದ್ರೆ ಎಲೆ ಎಷ್ಟೆಷ್ಟು ದೊಡ್ಡದಂತ. ಸೊ ಅದು ಕಟ್ ಕಟ್ ಮಾಡಿ ಮಾಡಬೇಕು, ಅದಕ್ಕೆ ನನಗೆ ಲೇಜಿ, ಅದಕ್ಕೆ ಬೇಡ. ಅದನ್ನು ಒಂದೊಂದೇ ಎಲೆ ಇದ್ರೂ ಓಕೆ, ಇಲ್ಲದಕ್ಕೆ ಇದು ಕಟ್ ಕಟ್ ಮಾಡಿ ಎಲ್ಲ ಮಾಡುವಾಗ ಅದು ರಗಳೆ ಆಗ್ತದೆ ಅಂತ ಹೇಳಿ. ಮತ್ತೆ ನೋಡುವ, ಟ್ರೈ ಮಾಡ್ತೇನೆ ನಾಳೆ ಇನ್ಶಾಲ್ಲ ಮಾಡಿದ್ರು ಮಾಡಿದೆ. ಮತ್ತು ನನಗೆ ಅದೇ ನನಗೆ ಅದರದ್ದು ಫ್ಲೇವರ್ಸ್ ತುಂಬ ತುಂಬಾ ಇಷ್ಟ. ಸೊ ಹಾಗಾಗಿ ನನಗೆ ಇಷ್ಟ ಮಾಡೋದು. ಕೆಲವ್ರಿಗೆ ಅದು ಒಂದ್ಸತಿ ತಿಂದರೆ ಸಾಕು ಅನಿಸ್ತದೆ, ಬಟ್ ನನಗೆ ಆಗಲ್ಲ. ನನಗೆ ಎಷ್ಟು ಈಗ ನಾನು ಮಾಡಿ ನಾನು ತಿನ್ನಲಿಕ್ಕೆ ತುಂಬಾ ಇಷ್ಟ ನನಗೆ. ಸೊ ಹಾಗೆ ಹಾಗೆ ಗಾಯ್ಸ್, ಇವತ್ತಿನ ವಿಷಯ ಇಷ್ಟೇ. ಮತ್ತು ಶಂಜ ಸ್ವಲ್ಪ ಶಂಜ ಶಂಜ ಸ್ವಲ್ಪ ಆಟ ಆಡ್ಲಿಕ್ಕೆ ಉಂಟು, ಸ್ವಲ್ಪ ಆಟ ಆಡಿ ಮತ್ತೆ ಆಯಿತು. ಇವಾಗ ಬಾಂಗೆಲ್ಲ ಆಯಿತು, ಸ್ವಲ್ಪ ನಮ್ಮದು ನಮ್ಮದೊಂದು ಲೋಕ ಉಂಟು, ಅಲ್ಲಿಗೆ ಹೋಗಿ ಬರುವ. ವ್ಲಾಗೆಲ್ಲ ಆಯಿತು, ವಿಡಿಯೋ ಕೂಡ ಆಯಿತು, ಹೋಗಿ ಬಂದ ಕೆಲಸ ಕೂಡ ಆಯಿತು. ಹಾಗೆ guys, thank you so much. ತುಂಬ ಜನ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಕೂಡ ನೀವು ನನ್ನ ವೀಡಿಯೋಸ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ಹೋಗುವ.